ಎಲ್ರಿಗೂ ನಮಸ್ಕಾರ ಮೊದಲನೇದಾಗಿ ಕ್ಷಮೆ ಇರಲಿ ಸ್ವಲ್ಪ ತಡ ಇತ್ತು ಮಳೆ ಬಂದಿದ್ದರಿಂದ ತುಂಬ ಹೊತ್ತು ಸ್ಟಕ್ ಆಗಿಬಿಟ್ಟಿದ್ವಿ ಅಲ್ಲಿ ಸೊ ತಡ ಆಯಿತು ದಯವಿಟ್ಟು ಎಲ್ರಿಗೂ ಎಲ್ರಿಗೂ ಕ್ಷಮೆನ ಕೇಳ್ಕೊತೀನಿ ನಾನು ನಾರ್ಮಲಿ ಆ್ಯಕ್ಚುಲಿ ಜಾಸ್ತಿ ಮಾತಾಡೋದಿಲ್ಲ ಮೊನ್ನೆ ಸರನ್ನು ಭೇಟಿ ಆದಾಗ ಸ್ವಲ್ಪ ಜಾಸ್ತಿನೇ ಮಾತಾಡಿದೆ ಬಟ್ ಇವತ್ತು ಒಂದು ಮೂರು ನಿಮಿಷ ತಗೊಂಡು ಕೊಡ್ತೀನಿ ಒಂದು ಮೂರು ನಿಮಿಷ ತಗೊಂಡು ಮಾತಾಡ್ತೀನಿ ನಿಮ್ದಲೇ ಗೊತ್ತಿರೋ ಹಾಗೆ ರಾಂಧವ ಸಿನಿಮಾ ಆಗಿ ಅದು ತುಂಬ ಚೆನ್ನಾಗಿ ಪ್ರಣಯರಾಜ ಸಿನಿಮಾ ಆಗಿ ನಾನೊಂದು ಮೂರ್ನಾಲ್ಕು ವರ್ಷ ವರ್ಷದ ಗ್ಯಾಪನ್ನು ತಗೊಂಡಿರುವಂಥದ್ದು ಫ್ಯಾಮಿಲಿಗೋಸ್ಕರ ಕೆಲವೊಂದು ಪರ್ಸನಲ್ ವಿಷಯಕ್ಕೋಸ್ಕರ ಮದುವೆ ಆಯ್ತು ಪಾಪನೂ ಆಯ್ತು ಎಲ್ಲ ಆಗಿ ಒಂದು ಒಳ್ಳೆಯ ಸಿನಿಮಾ ಮಾಡಬೇಕು ಅಂತ ಆಸೆ ಇತ್ತು ಹಾಗಾಗಿ ಇವತ್ತು ನಾವು ನಿಮ್ಮ ಜೊತೆ ಕೂತ್ಕೊಂಡಿರುವಂಥದ್ದು ನಾನು ತುಂಬ ಮುಖ್ಯವಾಗಿ ಕೆಲವರ ಬಗ್ಗೆ ಇವತ್ತು ಮಾತಾಡಲೇಬೇಕು ಆ ಮೊದಲನೇದಾಗಿ ನನ್ನ ಧರ್ಮಪತ್ನಿಯ ಬಗ್ಗೆ ಆ ಒಬ್ಬ ನಟ ಸೂಪರ್ ಸ್ಟಾರ್ ಆಗೋದಕ್ಕೂ ನಟ ಆಗಿ ಶುರು ಮಾಡೋದರ ಮಧ್ಯೆ ಸುಮಾರು ಜನ ಬಂದು ಹೋಗ್ತಾರೆ ಅಹ್ ಅದರಲ್ಲಿ ನಮ್ಮ ಅಂತ ಒಂದು ತುಂಬಾ ಕೆಲವು ಜನ ಹುಡುಕುತ್ತಾರೆ ಇಡೀ ನನ್ನ ಜರ್ನಿಯಲ್ಲಿ ತುಂಬ ಕಷ್ಟ ಆದ್ರೂ ಇಷ್ಟ ಆದ್ರೂ ತೊಂದರೆಗಳಾದ್ರೂ ನನ್ನ ಕೈ ಬಿಡದೆ ತುಂಬಾ ಪ್ರೀತಿಯಿಂದ ಅಹ್ ಇಲ್ಲಿವರೆಗೂ ನನ್ನ ಜೊತೆ ಇದ್ದಿದ್ದಕ್ಕೆ ಥ್ಯಾಂಕ್ ಯು ಅಂಡ್ ನನ್ನ ಪಾಪು ನನ್ನ ತ್ರಿದೇವಿ ಅವ್ರು ಬಂದಾದ್ಮೇಲೆ ನಮ್ಮ ಜೀವನದಲ್ಲಿ ತುಂಬಾ ಒಳ್ಳೆ ವಿಷಯಗಳು ನಡೀತಾ ಇರುವಂಥದ್ದು ಸೊ ನನ್ನ ಪಾಪಗೂ ಕೂಡ ಥ್ಯಾಂಕ್ ಯು ಸಿನಿಮಾ ರಂಗದಲ್ಲಿ ಯಾರು ಯಾರಿಗೋ ಯಾರಿಗೂ ಕೂಡ ಸಪೋರ್ಟ್ ಮಾಡುವಂಥದ್ದು ತುಂಬಾ ಕಡಿಮೆ ಅಂಥದ್ರಲ್ಲಿ ನಮ್ಮನ್ನ ಭೇಟಿಯಾಗಿ ನಮ್ಮ ಒಡನಾಟ ಮೇಲೆ ನಮ್ಮ ವಿಜಯ್ ಸರ್ ಅವರು ಒಂದು ಮಾತು ಹೇಳಿದ್ರು ಯು ಶುಡ್ ಬಿಕಮ್ ಅ ಸೂಪರ್ ಸ್ಟಾರ್ ಒಂದೇ ಮಾತು ಹೇಳಿದರು ಅವ್ರ ಜೊತೆ ಇದ್ದ ಅವ್ರ ಪತ್ನಿ ಕೂಡ ಹೌದು ನೀವು ಇಲ್ಲಿವರೆಗೂ ನೀವು ಕಷ್ಟಪಟ್ಟಿದ್ದೀರಿ ಯು ಶುಡ್ ಬಿಕಮ್ ಅ ಸೂಪರ್ ಸ್ಟಾರ್ ನಿಮ್ಮ ಜೊತೆ ಮತ್ತೆ ಹರ್ಷಿಕ ಅವ್ರ ಸದಾ ಇರ್ತೀವಿ ಅಂತ ಹೇಳಿ ನಮಗೆ ಹುರಿದುಂಬಿಸಿ ಇಲ್ಲಿವರೆಗೂ ನಮ್ಮ ಕೈ ಬಿಡದೆ ಆ ಇಂತ ಒಂದು ಅದ್ಭುತವಾದ ಸಿನಿಮಾವನ್ನ ಮಾಡೋದಕ್ಕೆ ಕಾರಣಕರ್ತರಾಗಿರುವಂತಹ ವಿಜಯ್ ಸರ್ ಹಾಗೂ ಅಮೃತ ಅವರಿಗೆ ದೊಡ್ಡ ನಮಸ್ಕಾರಗಳು ತಿಳಿಸುತ್ತೇನೆ ಥ್ಯಾಂಕ್ ಯು ಒಬ್ಬ ನಟ ಚಿತ್ರರಂಗಕ್ಕೆ ಬಂದು ಅದು ಯಾವುದೇ ಭಾಷೆಯಲ್ಲಿರಲಿ ಇಂಥ ಒಬ್ಬರ ಜೊತೆ ಕೆಲಸ ಮಾಡಬೇಕು ಅಂತ ಯೋಚನೆ ಮಾಡ್ತೀವಿ ನಾವು ನಾನು ಹಲವಾರು ಸಿನಿಮಾಗಳನ್ನ ಮಾಡಿದ್ದೀನಿ ಆ ಸಿನಿಮಾಗಳನ್ನೆಲ್ಲ ಈ ಸೀನಿಯರ್ ನಟರ ಜೊತೆ ಕೂತು ಮಾತಾಡ್ತಿದ್ದಾಗ ಎಲ್ಲರ ಬಾಯಲ್ಲಿ ಅಂದ್ರೆ ತುಂಬಾ ಸೀನಿಯರ್ ನಟರ ಜೊತೆ ಕೂತು ಮಾತಾಡ್ತಿದ್ದಾಗ ಎಲ್ಲರ ಬಾಯಲ್ಲಿ ಬರ್ತಾ ಒಂದು ವಿಷಯ ಏನು ಅಂತಂದ್ರೆ ನಾವು ನಮ್ಮ ಯೂತ್ ದಿನಗಳಲ್ಲಿ ಯಂಗ್ಸ್ಟರ್ ದಿನಗಳಲ್ಲಿ ನಮ್ಮಲ್ಲಿ ಇದ್ದಿದ್ದು ಒಂದೇ ಏನು ಅಂತಂದ್ರೆ ನಾವು ಪುಟ್ಟಣ್ಣ ಕಣಗಾಲವ್ರ ಜೊತೆ ಕೆಲಸ ಮಾಡಬೇಕು ಅನ್ನುವಂಥದ್ದು ಅಂತ ಸೊ ನಮ್ಮ ಲೈಫಲ್ಲಿ ಇದ್ದಿದ್ದು ಒಂದು ಏನು ಅಂತಂದರೆ ಒಂದು ಸಲ ಅವ್ರನ್ನ ಭೇಟಿ ಇಲ್ಲ ಎಲ್ಲ ಸಲ ಅವ್ರನ್ನ ಮೀಟಾಗಿ ಸರ್ ದಯವಿಟ್ಟು ನಮಗೂ ಸಹ ಕೆಲಸ ಕೊಡಿ ಅಂತ ಕೇಳ್ಕೊಳ್ಳುವಂಥ ಕೆಲಸವನ್ನು ನಾವು ಮಾಡ್ತಾ ಇದ್ದೀವಿ ಅಂತ ಅವರೆಲ್ಲ ಹೇಳ್ತಾ ಇದ್ವಿ ಅದೇ ರೀತಿಯಲ್ಲಿ ಈ ನಮ್ಮ ಜನರೇಷನ್ ನಟರನ್ನ ನೀವು ತೊಗೊಂಡ್ರೆ ನಾವೆಲ್ಲರೂ ಕೂತು ಸೆಟ್ಟಲ್ಲಿ ಅಲ್ಲಿ ಇಲ್ಲಿ ಮಾತಾಡಿದಾಗ ಒಂದೇ ಒಂದು ವಿಷಯವನ್ನು ಮಾತಾಡ್ತೀವಿ ಏನು ಅಂತಂದರೆ ಒಂದು ಸಲ ಯೋಗರಾಜ್ ಭಟ್ರು ಸಿನಿಮಾದಲ್ಲಿ ಕೆಲಸ ಮಾಡಬೇಕು ಅನ್ನುವಂಥದ್ದು ನಾನು ಸಿನಿಮಾ ರಂಗಕ್ಕೆ ಬಂದಾಗಲೂ ಕೂಡ ಶುರುವಲ್ಲಿ ತುಂಬ ಆಸೆ ಇಷ್ಟಪಟ್ಟು ಕ್ರೇಜ್ ಅಂತ ಇದ್ದಿದ್ದು ಒಬ್ಬರೇ ಡೈರೆಕ್ಟರ್ ಜೊತೆ ಕೆಲಸ ಮಾಡಬೇಕು ಅಂತ ಇದ್ದಿದ್ದು ನನಗೆ ಆಸೆ ಯೋಗರಾಜ್ ಭಟ್ ಸರ್ ಜೊತೆ ಇವತ್ತು ಎಲ್ಲರ ಆಶೀರ್ವಾದದಿಂದ ಆ ಭಗವಂತನ ಆಶೀರ್ವಾದದಿಂದ ಇವತ್ತು ಸರ್ ಜೊತೆ ಕೂತಿರುವಂಥದ್ದೇ ನಮ್ಮ ಒಂದು ದೊಡ್ಡ ಒಂದು ಪುಣ್ಯ ಅಂತ ನಾನು ಅನ್ಕೋತೀನಿ ಸೊ ಭಟ್ ಸರ್ ಥ್ಯಾಂಕ್ ಯು ಸೋ ಮಚ್ ನನ್ನ ಭಟ್ ಸರ್ ಭೇಟಿ ತುಂಬ ವಿಚಿತ್ರವಾಗಿ ಆಯಿತು ಆ್ಯಕ್ಚುಲಿ ನಾವು ಭೇಟಿಯಾಗಿ ಮಾತಾಡ್ತಾ ಮಾತಾಡ್ತಾ ಸಿನಿಮಾದ ವಿಷಯ ಮಾತಾಡೋ ಬದಲು ನನ್ನ ನಾನು ಅಮೆರಿಕದಲ್ಲಿ ನನ್ನ ಮೆಥಡ್ ಆ್ಯಕ್ಟಿಂಗ್ ಮಾಡ್ತಾ ಇರುವಾಗ ಏನೇನು ನನಗೆ ಎಕ್ಸ್ಪೀರಿಯೆನ್ಸ್ ಆಯಿತು ಅದನ್ನೆಲ್ಲ ಮಾತಾಡ್ಕೊಂಡು ಬಂದ್ವಿ ಅಲ್ಲಿ ನಮಗೊಂದು ಈ ಮೂರು ವರ್ಷ ಮುಗಿಯುವಾಗ ಕೋರ್ಸ್ ಮುಗಿಯುವಾಗ ನಮಗೊಂದು ಮಾಸ್ಟರ್ ಕ್ಲಾಸ್ ಆಯಿತು ಮಾಸ್ಟರ್ ಕ್ಲಾಸಲ್ಲಿ ಮಾರ್ಗನ್ ಫ್ರೀಮೆನ್ ಅನ್ನುವಂಥ ಒಬ್ಬರು ನಟ ಬರ್ತಾರೆ ಅವರು ನಮಗೆ ಒಂದು ಮಾಸ್ಟರ್ ನ ತಗೋತಾರೆ ನನಗೆ ಫಸ್ಟ್ ಅವರನ್ನು ನೋಡಿ ಏನ್ ಅನ್ಸಿದ್ದು ಅಂತಂದ್ರೆ ಸರ್ ನೋಡೋದಕ್ಕೆ ಎಕ್ಸಾಕ್ಟ್ ಯೋಗರಾಜ್ ಭಟ್ ಸರ್ ತರನೇ ಇದರಲ್ಲ ಅಂತ ಫಸ್ಟ್ ನನಗೆ ಆ ಥಾಟ್ ಬಂತು ಹಾಗೆ ಅವಾಗ್ಲೂ ಕೂಡ ಹಾಲಿವುಡ್ ಅಲ್ಲಿ ಕುತ್ಕೊಂಡು ಕೂಡ ನನ್ನ ತಲೆಯಲ್ಲಿ ಎಲ್ಲೋ ಒಂದ್ ಕಡೆ ಯೋಗರಾಜ್ ಭಟ್ ಸರ್ ಅವರ ಮಾತುಕತೆ ಅವರ ವಾಯ್ಸ್ ಎಲ್ಲ ಅದೇ ರೀತಿಯಲ್ಲಿ ಇದೆಯಲ್ಲ ಅನ್ನುವಂತ ಒಂದು ಯೋಚನೆಗಳು ನಡೀತಾ ಇತ್ತು ಹಾಗೆ ಅವರು ಅವ್ರ ಜೊತೆ ಮಾತಾಡ್ತಿದ್ದಾಗ ಒಂದು ಕಪ್ಪೆಯ ವಿಷಯ ಬಂದು ಈ ಒಂದು ಸಣ್ಣ ವಿಷಯವನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ ಏನಾಯಿತು ಅಂತಂದರೆ ನಾನು ಪೆರುವಲ್ಲಿದ್ದೆ ಪೆರು ಅನ್ನು ಅನ್ನೋ ಒಂದು ದೇಶದಲ್ಲಿದ್ದೆ ಅಲ್ಲಿ ಆಯವಾಸ್ಕ ಅನ್ನೋ ಒಂದು ಟ್ರೀಟ್ಮೆಂಟ್ ಥರ ಅದು ಟ್ರೀಟ್ಮೆಂಟ್ ಅಂದರೆ ಟ್ರೀಟ್ಮೆಂಟ್ ಅಲ್ಲ ಬಟ್ ಅದೊಂದು ರೆಜ್ಯುನೇಷನ್ ಟೆಕ್ನಿಕ್ ಅಂತ ಹೇಳ್ತಾರೆ ಅದು ಮುಗಿಸ್ಕೊಂಡು ನಾನು ಇನ್ನೊಂದು ಕಡೆ ಹೋದಾಗ ಅಲ್ಲಿ ಒಬ್ಬರು ಸಿಗ್ತಾರೆ ಒಬ್ಬ ಸ್ವಲ್ಪ ವಯಸ್ಸಾಗಿರುವಂಥ ಮನುಷ್ಯ ಅವ್ರು ಹೇಳ್ತಾರೆ ನೋಡಿ ನಿಮ್ಮ ಜೀವನದಲ್ಲಿ ಇಲ್ಲಿವರೆಗೂ ಆಗಿಂದಿರುವಂತಹ ಒಂದು ವಿಷಯವನ್ನ ನಾನು ನಿಮ್ಗೆ ಇವತ್ತು ಮಾಡಿಸ್ತೀನಿ ನೀವು ನಮ್ಮ ಜೊತೆ ಬೇಟೆಗೆ ಬನ್ನಿ ಅಂತಂದು ಸೊ ನಾನು ಓಕೆ ಬೇಟೆ ನಮ್ಮೂರಲ್ಲೆಲ್ಲ ಬೇಟೆ ಆಗಲ್ಲ ಬಟ್ ನಮಗೆ ಕಾಡು ಮೇಡು ಎಲ್ಲ ನೋಡಿ ಅಭ್ಯಾಸ ಆಯ್ತು ಹೋಗೋಣ ಅಂತೇಳಿ ಅಮೆಝಾನ್ ಜಂಗಲ್ ಒಳಗೆ ಹೋದ್ವಿ ಅಲ್ಲಿ ಈ ಮನುಷ್ಯ ಒಂದು ಮರದ ಮೇಲೆ ಒಂದು ಕಪ್ಪೆಯನ್ನು ನೋಡ್ತಾನೆ ಕಪ್ಪೆ ಹಸಿರು ಕಲರ್ ಕಪ್ಪೆ ಇರುತ್ತೆ ಆ ಕಪ್ಪೆಯನ್ನು ಅವನೇ ಹತ್ತಿ ಕಬಕ್ ಅಂತ ಹಿಡ್ಕೊಬರ್ತಾನೆ ಅವರ ಒಂದು ಸಣ್ಣ ಮನೆ ಇರುತ್ತೆ ಆ ಸಣ್ಣ ಮನೆಯಲ್ಲಿ ಕಟ್ಟಾಕ್ತಾರೆ ನಾಲ್ಕು ಕೈ ಕಾಲು ಕಟ್ ಅದ್ರ ಬೆನ್ನಿಗೆ ಚುಚ್ತಾರೆ ಅದ್ರ ಬೆನ್ನಿಗೆ ಚುಚ್ಚಿದಾಗ ಅದ್ರ ಬೆನ್ನಿಂದ ಒಂದು ಸ್ಟಿಕ್ಕಿ ಗಮ್ ತರ ಒಂದು ಸೆಕ್ರೀಷನ್ ಬರುತ್ತೆ ಆ ಸೆಕ್ರೇಷನ್ ಅನ್ನ ಆ ಜ್ಯೂಸ್ ಅನ್ನ ತೆಗೆದು ನನಗೆ ಇಲ್ಲಿ ಮೂರ್ ಗಾಯ ಮಾಡಿ ನನಗೆ ಹಾಕ್ತಾರೆ ಆ ಗಾಯ ಮಾಡಿ ಹಾಕ್ದಾಗ ಒಂದ್ ಎರಡು ನಿಮಿಷ ಏನು ಆಗಲ್ಲ ಆ ಎರಡು ನಿಮಿಷ ಆದ್ಮೇಲೆ ನನಗೆ ಕಪ್ಪೆ ಎನ್ಸಕ್ ಶುರು ಆಗುತ್ತೆ ಅಂದ್ರೆ ನನ್ನ ಮುಖ ಎಲ್ಲ ಹಿಂಗ ಅಂದ್ರೆ ರಿಯಲ್ ಆಗಿ ನನ್ ನನ್ನ ಒಳಗೆ ನಾನೇ ಕಪ್ಪೆ ಆಗ್ಬಿಟ್ನೇನೋ ನನ್ನ ಕೈಯೆಲ್ಲ ಹೀಗಾಗೋದು ಕಣ್ಣೆಲ್ಲ ಹೊರಗೆ ಬರೋದು ಹಿಂಗೆಲ್ಲ ಆಗ್ಬಿಟ್ಟಿತ್ತು ಸೊ ಅದ್ ಅದಾಗಿ ಒಂದು ಮೂರು ನಿಮಿಷದಲ್ಲಿ ನಾನು ಪಾಸ್ ಔಟ್ ಆಗ್ತೀನಿ ಅದಾದ್ಮೇಲೆ ಹದಿನೆಂಟು ಗಂಟೆ ಆದ್ಮೇಲೆ ನಾನು ಇದ್ದೊಳ್ತೀನಿ ಆ ಹದಿನೆಂಟು ಗಂಟೆಗಳಲ್ಲಿ ನಾನು ಏನೇನು ನೋಡಿದೆ ಅಂತಂದ್ರೆ ಭುವನ್ ಭುವನ್ ಜೊತೆ ಮಾತಾಡುವಂಥದ್ದು ಅಂದ್ರೆ ನಿನ್ನ ಜೀವನದಲ್ಲಿ ಏನೇನು ನಡೀತಾ ಇದೆ ಏನು ತಪ್ಪುಗಳನ್ನ ಮಾಡ್ತಾ ಇದೆಯಾ ಯಾರು ನಿಜವಾದವರು ಯಾರು ಅಲ್ಲ ಅಂತ ಒಂದು ಅದು ಅದು ಗೋಲ್ಡ್ ಡಿ ಎಮ್ ಟಿ ಅಂತ ಒಂದು ಕೆಮಿಕಲ್ ಅದರಲ್ಲಿ ಇರುತ್ತೆ ಆ ಇದರಲ್ಲಿ ಆ ಸೆಕ್ರಿಷನಲ್ಲಿ ಅದು ನಿಮ್ಮನ್ನು ಒಂದು ಹ್ಯಾಲೂಸಿನೇಷನ್ ಸ್ಟೇಜಿಗೆ ತೊಗೊಂಡು ಹೋಗುತ್ತೆ ಸೊ ಆ ಒಂದು ಕಥೆಯನ್ನು ಸರ್ಗೆ ಹೇಳಿದೆ ಸರ್ ಅವಾಗ ಹೇಳಿದ್ರು ನಾನು ಇದೇ ಥರದ್ದು ಒಂದು ಕಾನ್ಸೆಪ್ಟ್ ಏನೋ ಪ್ಲ್ಯಾನ್ ಇದ್ದೆ ಸೊ ಈ ಥರ ಎಕ್ಸ್ಪೀರಿಯನ್ಸ್ ಮಾಡಿಬಿಟ್ಟಿದೆಯಲ್ಲ ಅಂತ ಈ ಥರದಲ್ಲಿ ಹಲವಾರು ವಿಷಯಗಳನ್ನು ಮಾತಾಡಿದ್ವಿ ಆ್ಯಂಡ್ ಮಾತಾಡ್ತಾ ಮಾತಾಡ್ತಾ ಒಂದು ನಾನು ರಿಕ್ವೆಸ್ಟ್ ಮಾಡ್ತೀನಿ ಸರ್ ಇಟ್ಸ್ ಅ ಡ್ರೀಮ್ ಸರ್ ನಿಮ್ಮ ಜೊತೆ ಒಂದು ಕನಸಿದೆ ನಿಮ್ಮ ಜೊತೆ ನಟನೆ ಮಾಡಬೇಕು ಅಂತ ನೀವು ಮಾತಾಡು ಅಂತ ಹೇಳ್ತಾ ಇದ್ರು ಏನು ಮಾತಾಡೋದು ಆ್ಯಂಡ್ ಸರ್ ಹೆಂಗೆ ಅಂತಂದರೆ ತುಂಬ ಸ್ಲೋ ಮಾತಾಡೋದು ಅಂದರೆ ನಾ ನಾವೀಗ ಮಾತಾಡಿ ಒಂದು ಗ್ಯಾಪ್ ಕೊಡದೆ ಮಾತಾಡ್ತಾಯಿರ್ತೀವಿ ಸರ್ ಏನೋ ಮಾತಾಡಿ ನಮ್ಮನ್ನೇ ಹಿಂಗೆ ನೋಡ್ತಾ ಇರ್ತಾರೆ ನಾನು ಹೆಂಗೆ ರಿಯಾಕ್ಟ್ ಮಾಡಬೇಕು ಅಂತ ನನಗೆ ಗೊತ್ತಾಗ್ತಿರ್ಲಿಲ್ಲ ನಾಳೆ ಸರ್ ಏನು ಸರ್ದು ಮಾತಾಡು ನೀವು ಮಾತಾಡು ಅಂತ ಹೇಳ್ತಾಯಿದ್ರು ನೋಡಿ ಮಾಡಿ ಸ್ವಲ್ಪ ಸಮಯ ಕಳೆದು ಮಾಡಿ ಆದಮೇಲೆ ಸರ್ ಈಗ ಅದೇನೋ ಅನಿಸ್ತು ಅನಿಸುತ್ತೆ ಈ ಥರ ಒಂದು ಸಿನಿಮಾ ಮಾಡೋಣ ಅಂತ ಒಪ್ಕೊಂಡು ಬಂದ್ವಿ ಎಲ್ಲದಕ್ಕಿಂತ ತುಂಬಾ ಅದ್ಭುತವಾದ ವಿಷಯ ನಮಗೆ ಏನ್ ಆಗಿದ್ದು ಅಂತಂದ್ರೆ ಇಲ್ಲಿ ಕರ್ಕೊಂಡು ಬಂದು ನೋಡಿದ್ರೆ ಸರ್ ಸ್ಪೀಡು ವಿಜಯ್ ಸರ್ ಸ್ಪೀಡು ಕರೆಕ್ಟ್ ಸೇಮ್ ಆಗಿದೆ ಅಂದ್ರೆ ಸರ್ ಅವ್ರು ಹೇಗೆ ಅಂತಂದ್ರೆ ಎರಡು ದಿವಸದಲ್ಲಿ ಎರಡು ಸಾವಿರ ಅಲ್ಲ ಸರ್ ಸೋಫಾ ಸರ್ ಈಸ್ ಮಾರ್ಕೆಟಿಂಗ್ ಜೀನಿಯಸ್ ಬೇಸಿಕಲಿ ನಮ್ಮ ಸರ್ ಒಬ್ರು ಮಾರ್ಕೆಟಿಂಗ್ ಜೀನಿಯಸ್ ಅವರು ಸೊ ಏನನ್ನಾದರೂ ಅವರು ಕೊಟ್ಟರೆ ಸೇಲ್ ಮಾಡುವಂಥವ್ರು ಆ್ಯಂಡ್ ಮಾರ್ಕೆಟ್ ಮಾಡಿ ಇದು ಮಾಡುವಂಥವ್ರು ಸೊ ಯೋಗರಾಜ್ ಭಟ್ ಸರ್ ಮತ್ತು ಅವರು ಭೇಟಿಯಾದಾಗ ಅವರು ತುಂಬ ಅದ್ಭುತವಾದ ಮಾತುಕತೆಯನ್ನು ಮಾಡಿ ಇಬ್ರಿಗೂ ಒಂದು ಹೊಂದಾಣಿಕೆ ಬಂತು ಆ್ಯಂಡ್ ಸರ್ ಹೇಳಿದ್ದು ಅವ್ರಿಗೆ ತುಂಬ ಇಷ್ಟ ಆಯಿತು ಸರ್ ಅವರ ಒಂದು ವಿಚಾರಗಳು ಸರ್ಗೆ ತುಂಬ ಇಷ್ಟ ಆಯಿತು ಹಾಗೆ ಒಂದು ಹೆಲೋ ಒನ್ ಟು ತ್ರೀ ಅನ್ನುವಂಥ ಒಂದು ಸಬ್ಜೆಕ್ಟ್ ಹುಟ್ಕೊತು ನಾವೆಲ್ಲ ಕಥೆಯನ್ನು ಕೇಳಿದ್ವಿ ಅಲ್ಲಿ ನಮ್ಮ ಜೆ ಪಿ ಸರ್ ನಾವೆಲ್ಲ ಕೂತ್ಕೊಂಡು ಬಿ ಜೊತೆ ಕೂತ್ಕೊಂಡು ನಾವೆಲ್ಲ ಕಥೆಯನ್ನು ಕೇಳಿದಾಗ ತುಂಬ ಖುಷಿ ಆಯಿತು ಆ್ಯಂಡ್ ಸರ್ ಹೇಳಿದ್ರು ಒಂದು ತುಂಬ ಸ್ಪಷ್ಟವಾಗಿ ಒಂದು ವಿಷಯವನ್ನು ಅಂತ ಹೇಳಿದ್ರು ಏನಂತಂದರೆ ಕತೆಗಳು ಹಲವಾರು ಇರುತ್ತೆ ಆದರೆ ನನ್ನ ಸಿನಿಮಾದಲ್ಲಿ ನಾನು ನಟರಿಗೆ ಆ ನಟನಿಗೆ ಸೂಟ್ ಆಗುವಂಥ ಬಾಡಿ ಲ್ಯಾಂಗ್ವೇಜ್ ಇರಲಿ ಭಾಷೆ ಇರಲಿ ಅವರ ಇದಕ್ಕೆ ತಕ್ಕಂತೆ ನಾನು ಮಾಡುವಂಥದ್ದು ಯಾವುದೋ ಕಥೆಯನ್ನು ಹೋಗಿ ಅವರಿಗೆ ಹೊಲಿಯುವಂಥ ಕೆಲಸವನ್ನು ನಾನು ಮಾಡಲ್ಲ ಆದ್ದರಿಂದ ನನಗೆ ಆ ಥರ ಕತೆ ನನ್ನ ತಲೆಗೆ ಬರೋವರೆಗೂ ನಾನು ಇನ್ನೂ ಯೋಚನೆ ಮಾಡ್ತಾಯಿರ್ತೀನಿ ಅಂತ ಹೇಳಿ ಕೊನೆಗೆ ಒಂದು ಸಬ್ಜೆಕ್ಟನ್ನು ಸೂಟ್ ಚೂಸ್ ಮಾಡಿ ನನ್ನ ಬಾಡಿ ಲ್ಯಾಂಗ್ವೇಜ್ಗೆ ಅಥವಾ ನಮ್ಮೆಲ್ಲರ ಬಾಡಿ ಲ್ಯಾಂಗ್ವೇಜ್ಗೆ ಸೂಟ್ ಆಗುವಂಥ ಸೂಟು ಹಾ ಸೂಟ್ ಆಗುವ ಹಾಗೆ ಪ್ಲ್ಯಾನ್ ಮಾಡಿ ಮಾಡಿರುವಂಥದ್ದು ಸೊ ತುಂಬ ಖುಷಿ ಇದೆ ಒಬ್ಬ ನಟನಾಗಿ ಸೊ ಹಾಗೆ ಈ ಒಂದು ಹಲವು ಒನ್ ಟು ತ್ರೀ ಅನ್ನುವಂತ ಸಿನಿಮಾ ಹುಡ್ಕೋತು ಇದರಲ್ಲಿ ತುಂಬಾ ಜನರ ಶ್ರಮ ಇದೆ ಅಂಡ್ ಕನ್ನಡ ಇಂಡಸ್ಟ್ರಿಯಲ್ಲಿ ಒಂದು ಅದ್ಭುತವಾದ ತಮಾಷೆ ಎಲ್ಲವನ್ನೂ ಕೂಡಿರುವಂತಹ ಒಂದು ಸಿನಿಮಾ ಮಾಡಬೇಕು ಮ್ಯೂಸಿಕಲ್ ಸಿನಿಮಾ ಅದು ಸರ್ ಹೇಳ್ತಾರೆ ಆ ತರದ್ದು ಒಂದು ಸಿನಿಮಾವನ್ನು ಮಾಡಬೇಕು ಅನ್ನೋ ಒಂದು ಆಸೆಯಿಂದ ಇವತ್ತು ಬಂದಿದ್ದೀವಿ ನೀವೆಲ್ಲ ಬಂದಿದ್ದೀರಿ ಥ್ಯಾಂಕ್ ಯು ಸೋ ಮಚ್ ನಿಮ್ಮ ಪ್ರೀತಿ ಆಶೀರ್ವಾದ ಹೆಂಗೆ ಮುಂಚೆ ನಮ್ಮ ಮೇಲಿತ್ತು ಅದೇ ರೀತಿ ಇರಲಿ ಅಂತ ನಾನು ಈ ಮೂಲಕ ಕೇಳ್ಕೊತೀನಿ ಥ್ಯಾಂಕ್ ಯು ಗ್ಯಾರಂಟಿ ನ್ಯೂಸ್ ಸುದ್ದಿ ಖಚಿತ ನ್ಯಾಯ ನಿಶ್ಚಿತ